ಮೊದಲೆಲ್ಲ ಹೃದಯ ಸಂಬಂಧಿ ರೋಗ ಬಂದರೆ ಬೆಂಗಳೂರಿನ ಜಯದೇವ ಆಸ್ಪತ್ರೆ ಅಥವಾ ಇನ್ನಿತರ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಕಾಗಿತ್ತು. ಇದೇ ವೇಳೆ ಹೃದಯ ಸಂಬಂಧಿ ರೋಗಗಳಿಂದ ಬಳಲ್ತಾ ಇರುವಂತಹ ಬಡ ರೋಗಿಗಳಿಗೆ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆ ಬರ್ತಾ ಇತ್ತು. ಆದರೆ ಇದೀಗ ಇನ್ನು ಮುಂದೆ ನೀವು ದೂರದ ಬೆಂಗಳೂರಿಗೆ ಅಥವಾ ಇತರ ಕಡೆಗೆ ಹೋಗಬೇಕಾಗಿಲ್ಲ. ಇದೇ ಮೊದಲ ಬಾರಿಗೆ ವೆನ್ಲಾಕ್ ಆಸ್ಪತ್ರೆಯ 175 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ Dakshina kannada ಜಿಲ್ಲೆಯ ಮಂಗಳೂರಲ್ಲಿ ಇರುವಂತಹ ಜಿಲ್ಲಾ ಆಸ್ಪತ್ರೆ ವೆನ್ಲಾಕ್ನಲ್ಲಿ ಹೃದಯ ಸಂಬಂಧಿ ರೋಗಗಳಿಗೆ ಚಿಕಿತ್ಸೆ ನೀಡುವಂತಹ ವ್ಯವಸ್ಥೆಯನ್ನು ಇಲ್ಲಿ ಉದ್ಘಾಟನೆಯಾಗಿದೆ. ಈಗಾಗಲೇ ಹೃದಯ ಸಂಬಂಧಿ ರೋಗಗಳಿಗೆ ಚಿಕಿತ್ಸೆ ನೀಡುವ ಪೂರಕವಾದಂತಹ ಕ್ಯಾತ್ ಲ್ಯಾಬನ್ನು ಈಗಾಗಲೇ ಇಲ್ಲಿ ಚಾಲನೆ ನೀಡಲಾಗಿದೆ. ಈ ಕ್ಯಾತ್ ಲ್ಯಾಬ್ ಮೂಲಕ ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಇಂತಹ ದುಬಾರಿ ವೆಚ್ಚದ ಟ್ರೀಟ್ಮೆಂಟ್ಗಳನ್ನು ಮಿತ ದರದಲ್ಲಿ ಬಡ ರೋಗಿಗಳಿಗೆ ಇಲ್ಲಿ ನೀಡಲಾಗುತ್ತೆ. ಹಾಗಾದರೆ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ರೋಗಗಳಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ ನೀಡಲಾಗುತ್ತೆ, BPL ಹಾಗೂ APL ಕಾರ್ಡ್ದಾರರಿಗೆ ಯಾವ ರೀತಿಯ ಚಿಕಿತ್ಸಾ ವೆಚ್ಚ ಇರುತ್ತೆ, ಇದೆಲ್ಲದರ ಮಾಹಿತಿಯನ್ನು, ಸಂಪೂರ್ಣ ಮಾಹಿತಿಯನ್ನು ನಮಗೆ ನೀಡೋಕೆ ನಮ್ಮ ಜೊತೆಗೆ ವೆನ್ಲಾಕ್ ಆಸ್ಪತ್ರೆಯ ಅಧೀಕ್ಷಕರಾದ ಡಾಕ್ಟರ್ ಶಿವಪ್ರಕಾಶ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಇದೇ ಒಂದು ಹೊಸ ಇತಿಹಾಸವನ್ನು ವೆನ್ಲಾಕ್ ಆಸ್ಪತ್ರೆ ನಿರ್ಮಾಣ ಮಾಡಿದೆ ಅಂತ ಹೇಳ್ಬೋದು. ಇದೀಗ ಹೃದಯ ಸಂಬಂಧಿ ರೋಗಗಳು ಯಾವೆಲ್ಲ ಪ್ರಮುಖವಾಗಿರುತ್ತೆ, ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕ್ಯಾಥ್ಲ್ಯಾಬ್ ಮೂಲಕ ಯಾವೆಲ್ಲ ಹೃದಯ ಸಂಬಂಧಿ ಅಂದರೆ ಹೃದಯ ಸಂಬಂಧಿ ರೋಗಗಳಿಗೆ ಯಾವೆಲ್ಲ ಟ್ರೀಟ್ಮೆಂಟ್ ನೀಡಲಾಗುತ್ತೆ, ಜೊತೆಗೆ BPL ಕಾರ್ಡ್ದಾರರು ಹೊಂದಿದ್ರೆ ಅಥವಾ APL ಕಾರ್ಡ್ದಾರರಿಗೆ ಯಾವ ರೀತಿಯ ಚಿಕಿತ್ಸಾ ವೆಚ್ಚ ಇರುತ್ತೆ?
ಈಗ ಮೊನ್ನೆ ಸೆಪ್ಟೆಂಬರ್ 21ರಂದು ಮಾನ್ಯ ಆರೋಗ್ಯ ಸಚಿವರು ಉದ್ಘಾಟನೆ ಮಾಡಿದರು. ಈಗ KMC ಮತ್ತು ವೆನ್ಲಾಕ್ ಆಸ್ಪತ್ರೆ ಸಹಯೋಗದಿಂದ ಒಂದು ಅತ್ಯುತ್ತಮವಾದ ಒಂದು ಕ್ಯಾತ್ ಲ್ಯಾಬ್ ಉದ್ಘಾಟನೆ ಆಗಿದೆ. KMC ಅವರು ಕೂಡ ಒಂದು 5 ಕೋಟಿಯಷ್ಟು ವೆಚ್ಚದಷ್ಟು ಅದಕ್ಕೆ ಉಪಕರಣಗಳು ಹಾಕಿದ್ದಾರೆ. ಸೊ ಈಗ ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ BPLಗೆ ಸಂಪೂರ್ಣ ಉಚಿತ. ಆ್ಯಂಜಿಯೋಪ್ಲಾಸ್ಟಿ ಇರ್ಬೋದು, ಆ್ಯಂಜಿಯೋ ಗ್ರಾಮ್ ಇರ್ಬೋದು. ಆ್ಯಂಜಿಯೋಪ್ಲಾಸ್ಟಿ, ಆ್ಯಂಜಿಯೋಗ್ರಾಮಿಗೆ ಯಾವುದೇ ಕೋಡ್ ಇಲ್ಲದೆ ಇರೋದ್ರಿಂದ ಅದಕ್ಕೆ ನಾವು ಅಲ್ಲಿ ಖರ್ಚಾಗಷ್ಟು ಹಣವನ್ನು ನಾವು ಒಂದು 5,000 ರೂಪಾಯಿ ಅಷ್ಟು ಕಟ್ಸ್ಕೊತೀವಿ. APLಗೆ 7,000 ರೂಪಾಯಿ ಕಟ್ಸ್ಕೊತೀವಿ. ಇದರಲ್ಲಿ ಒಂದು ಸ್ಟೆಂಟ್ ಹಾಕಿದರೆ APLಗೆ APL ಅವರು 42,000 ರೂಪಾಯಿ ಕಟ್ಟಬೇಕಾಗತ್ತೆ. ಮತ್ತು BPLಗೆ ಉಚಿತ ಆಯಿತು. ಎರಡನೇ ಸ್ಟೆಂಟ್ ಹಾಕಿದರೆ 59,500 ರೂಪಾಯಿ ಕಟ್ಟಬೇಕಾಗತ್ತೆ. ಮತ್ತು ಮೂರನೇ ಸ್ಟೆಂಟ್ ಹಾಕಿದ್ರೆ ಒಂದು ಸ್ಟೆಂಟಿಗೆ 20,194 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ. ಸೊ ಹೀಗೆ ಅದು ಖರ್ಚು ವೆಚ್ಚ ಆಗುತ್ತೆ. ಬಟ್ APL ಕಾರ್ಡಿಗೆ ಏನಾದರೂ ಆ್ಯಂಜಿಯೋಗ್ರಾಮ್ ಮಾಡೋಕ್ಕೋದ್ರೆ ನಾವು 7,000 ರೂಪಾಯಿ ಕಟ್ಸ್ಕೊತೀವಿ. BPLಗೆ 5,000 ರುಪೀಸ್ ಕಟ್ಸ್ಕೊತೀವಿ. ಈವನ್ BPLಗೂ ಕೂಡ ಅದನ್ನು ಆ್ಯಂಜಿಯೋಗ್ರಾಮ್ದು ಫ್ರೀ ಮಾಡಲಿಕ್ಕೆ ನಾವು ಬೇರೆ ರೀತಿಯಲ್ಲಿ ಒಂದು ಪರ್ಯಾಯ ಮಾರ್ಗ ಕೂಡ ಹುಡುಕ್ತಾ ಇದ್ದೀವಿ. ಅದು ಮಾನ್ಯ ಸಚಿವರು ಕೂಡ ಅದನ್ನು ಅಲ್ಲಿ ಅದನ್ನು ಚಿಂತನೆ ಮಾಡಿ ಒಂದು ವಿಷಯ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಒಂದು ಮೈಂಡಲ್ಲಿ ಇದೆ. ಇವನ್ 5,000 ರೂಪಾಯಿ ಕೂಡ ಕಟ್ಟಲಿಕ್ಕೆ ಆಗದೇ ಇರೋಂಥ ಬಡವರು ಇದ್ದವ್ರಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಒಂದು ಪರ್ಯಾಯ ಮಾರ್ಗ ಹುಡುಕ್ತಾ ಇದ್ದೀವಿ. ಸೊ ಇನ್ನೂ ಪೆರಿಕಾರ್ಡಿಯೋಸಿಂಟಿಸಿಸ್ ಅಂತ ಇದೆ, ಮತ್ತು ಥ್ರೋಂಬೋಲೈಸಿಸ್ ಅಂತ ಮಾಡ್ತಾರೆ, ಮತ್ತು ಬೇರೆ ಬೇರೆ ಕಾರ್ಡಿಯಾಲಜಿಗೆ ಸಂಬಂಧಪಟ್ಟಂಗೆ ಕೆಲವು ಚಿಕಿತ್ಸಾ ವಿಧಾನಗಳಿದೆ. ಅದು ನಾವು ಈಗ ಸದ್ಯದಲ್ಲಿ ಆ್ಯಂಜಿಯೋಪ್ಲಾಸ್ಟಿ, ಆ್ಯಂಜಿಯೋಗ್ರಾಮ್ ಮಾತ್ರ ಸೀಮಿತ ಮಾಡಿಸ್ಕೊಂಡು ಉಳಿದಿದ್ದೆಲ್ಲ ಹಂತ ಹಂತವಾಗಿ ಮಾಡ್ತೀವಿ. ಮತ್ತು ಇದರಲ್ಲಿ KMC doctor Narasimha Pai ತುಂಬ ಅನುಭವಸ್ಥರು ಕಾರ್ಡಿಯಾಲಜಿಸ್ಟು, ಮತ್ತು ಡಾಕ್ಟರ್ ಶೋಧನ್ ಅಂತ ಇದ್ದಾರೆ, ಡಾಕ್ಟರ್ ವಿಜಯ್ ನಾಗಪ್ಪ ಅಂತ ಇದ್ದಾರೆ, ಮತ್ತು ಒಂದು ಒಳ್ಳೆ ಟೀಮ್ ಇದೆ, ಟೆಕ್ನಿಷಿಯನ್ಸು, ನರ್ಸಿಂಗ್ ಆಫೀಸರ್ಸ್ ಎಲ್ಲ ಒಂದು ಒಳ್ಳೆ ಟೀಮ್ ಇದೆ. ಚೆನ್ನಾಗಿ ಆಗ್ತಾಯಿದೆ. ಈಗಾಗಲೇ ಒಂದು 8-10 ಕೇಸ್ ಆಗಿದೆ ನಮ್ಮದು, ಸಕ್ಸಸ್ಫುಲ್ ಆಗಿದೆ, ಯಾವುದೇ ತೊಂದರೆ ಆಗಿಲ್ಲ ದೇವ್ರ ದಯೆಯಿಂದ. ಇದು ನಡ್ಕೊಂಡು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾವು ಕಂಟಿನ್ಯೂಯಸ್ ಆಗಿ ಒಂದು ಚಾಲೆಂಜಿಂಗ್ ಏನಪ್ಪ ಅಂದರೆ, ಇಲ್ಲಿ ನಾವು ಯಾವುದೇ ರೀತಿ ಒಂದು ದಿನವೂ ಗ್ಯಾಪ್ ಇಲ್ಲದಿದ್ದಂಗೆ ಅದಕ್ಕೆ ಸ್ಟೆಂಟ್ಸು, ಇನ್ನಿತರ ಕನ್ಸ್ಯೂಮಬಲ್ಸು, ಕೆಲವು ಡೈ ಇರ್ಬೋದು, ಅದನ್ನು ಕಂಟಿನ್ಯೂಸ್ ತರಿಸ್ಬೇಕು. ಅದು ನಮ್ಮ ಜವಾಬ್ದಾರಿ, ವೆನ್ಲಾಕ್ ಆಸ್ಪತ್ರೆ ಜವಾಬ್ದಾರಿ. ಸೊ ವೈದ್ಯಕೀಯ ಸಿಬ್ಬಂದಿ ಮತ್ತು ವೈದ್ಯರ ಸಿಬ್ಬಂದಿ ಎಲ್ಲ ತಂಡ ಎಲ್ಲ KMCಯಿಂದ ಕೊಡ್ತಾರೆ. ನಾವು ಉಳಿದಿದ್ದ ಪರಿಕರಗಳು ತರಿಸ್ಕೊಡೋದಂಥದ್ದು ನಮ್ಮ ಕೆಲಸ. ಸೊ ಇದು ಸರಾಗವಾಗಿ ನಡ್ಕೊಂಡು ಹೋಗುತ್ತೆ ಅಂತ ನನಗೊಂದು ಇದೆ, ನಂಬಿಕೆ ಇದೆ.
ಸರ್, ಈ ಟಿಲ್ ನಾವು ಈವರೆಗೆ ಎಷ್ಟು ಮಂದಿ ಟ್ರೀಟ್ಮೆಂಟ್ ಪಡೆದುಕೊಂಡಿದ್ದಾರೆ?
14 ಕೇಸಸ್ ಏನೋ ಆಗಿರಬೇಕು ಅನಿಸುತ್ತೆ.
ಸರ್, ಈ ಹೃದಯ ಸಂಬಂಧಿ ರೋಗಗಳಿಗೆ ಮೊದಲ ಪ್ರಿಫರೆನ್ಸ್ ನೀವು ನಮ್ಮ Dakshina kannada ಜಿಲ್ಲೆಯಲ್ಲಿ ನೀಡ್ತೀರಾ ಅಥವಾ ರಾಜ್ಯದ ಓವರಾಲ್ ಆಗಿ ನೀಡ್ತೀರಾ?
ಎಲ್ಲ ಸಾಮಾನ್ಯವಾಗಿ ಹೃದಯ ಸಂಬಂಧ ಚಿಕಿತ್ಸೆಗಳು ಆಯಾ ಜಿಲ್ಲಾ ಮಟ್ಟದಲ್ಲಿ ಇದೆ. ಈಗ ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಅವರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅಕ್ಯೂಟ್ ಎಮರ್ಜೆನ್ಸಿಯಲ್ಲಿ ಅವರು ಆಯಾ ಜಿಲ್ಲೆಗಳಲ್ಲಿ ತೊಗೊಳೋದೇ ಒಳ್ಳೆಯದು. ಯಾಕಂದರೆ ಇಷ್ಟು ದೂರ ಬಂದು ತೊಗೊಂಡು ಟ್ರೀಟ್ಮೆಂಟ್ ತೊಗೊಳ್ಲಿಕ್ಕೆ ಬಂದರೆ ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಬಟ್ ದಕ್ಷಿಣ ಕನ್ನಡದವರಿಗೆ ಆಲ್ಮೋಸ್ಟ್ ಈಗ ನಾವು ಕೇಸ್ ಮಾಡಿರೋದೆಲ್ಲ ಆಲ್ಮೋಸ್ಟ್ ದಕ್ಷಿಣ ಕನ್ನಡದವರೇ ಇದ್ದಾರೆ.
ಕೆಲವೊಬ್ಬರಿಗೆ ಡೌಟ್ ಇದೆ, ಅಂದರೆ ಈ ಸರ್ಕಾರದಿಂದ ಈ ಸ್ಟಂಟ್ ಇರ್ಬೋದು ಅಥವಾ ಔಷಧ ಈ ಏನಾದರೂ ಸ್ಪೆಷಲ್ ಆಗಿ ಸಿಗುತ್ತಾ?
ಇಲ್ಲ, ಈಗ ನಮ್ಗೆ ಸರ್ಕಾರದಿಂದ ಸಪ್ಲೈ ಆಗ್ತಾ ಇಲ್ಲ. ನಮ್ಗೆ ಆಯುಷ್ಮಾನ್ ಭಾರತದಿಂದ ಏನು ಹಣ ಬರುತ್ತೆ, ಆ ಹಣದಲ್ಲೇ ನಾವು ಪ್ರೊಕ್ಯೂರ್ ಮಾಡ್ಕೊತಾ ಇದ್ದೀವಿ. ಸ್ಟೆಂಟ್ಸು ಮತ್ತು ಇತ್ಯಾದಿಗಳನ್ನು, ಪರಿಕರಗಳನ್ನು ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡಲಿಕ್ಕೆ ಅವಕಾಶ ಇದೆ.
ಈ BPL ಕಾರ್ಡ್ದಾರರಿಗೆ ಹೃದಯ ಸಂಬಂಧಿ ರೋಗಗಳು ಎಷ್ಟು ಟ್ರೀಟ್ಮೆಂಟ್ ಅಂದರೆ ಎಷ್ಟು ಚಿಕಿತ್ಸೆ ದೊರಕುತ್ತೆ ಅಂತ?
BPL ಈಗ ಆಲ್ಮೋಸ್ಟ್ ಫ್ರೀ. ನಿಮಗೆ ಆ್ಯಂಜಿಯೋಗ್ರಾಮ್ ಅಂದ್ಬಿಟ್ರೆ ಉಳಿದಿದ್ದೆಲ್ಲ ಫ್ರೀನೇ, ಯಾವುದು ಒಂದು ಪೈಸಾ ಕೂಡ ನಾವು ಕಟ್ಸ್ಕೊಳಲ್ಲ. ಅದೊಂದು ಅತ್ಯಂತ ಕಡು ಬಡವ ಇದ್ದರೂ ಕೂಡ ಅವರು ಒಂದೇ ಪೈಸಾ ಖರ್ಚಿಲ್ಲದಿದ್ದಂಗೆ ನಮ್ಮ ಆಸ್ಪತ್ರೆಯಲ್ಲಿ ಒಂದು ಆ್ಯಂಜಿಯೋಪ್ಲಾಸ್ಟಿ ಮಾಡಿಸ್ಕೊಂಡು ಹೋಗ್ಬೋದು. ಆ್ಯಂಜಿಯೋಗ್ರಾಮಿಗೆ ಕೂಡ 5,000 ಕಟ್ಟಬೇಕು, ಅದಕ್ಕೂ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ. ಬೇರೆ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕಾಗುತ್ತಾ ಅದನ್ನು ಯೋಚನೆ ಮಾಡ್ತಾಯಿದ್ದೀವಿ.
ಹೃದಯ ಸಂಬಂಧಿ ರೋಗಗಳಿಗೆ ಟ್ರೀಟ್ಮೆಂಟ್ ನೀಡುವಂಥ ಈ ಕ್ಯಾತ್ ಲ್ಯಾಬ್ ಸ್ಪೆಷಾಲಿಟಿ ಏನು?
ಕೆಥೆಟ್ರೈಸೇಷನ್ ಮಾಡೋದ್ರಿಂದ ಅದು ಕ್ಯಾತ್ ಲ್ಯಾಬ್ ಅಂತ ಹೆಸರು ಬಂದಿದೆ. ಅಂದರೆ ವಿಶೇಷ ಏನಿಲ್ಲ, ಅದು ಶಾರ್ಟ್ ಟರ್ಮ್ ಆಗಿ ಲ್ಯಾಬ್ರೇಟ್ರಿ ಪ್ಲಸ್ ಕೆಥೆಟ್ರೈಸೇಷನ್ ಸೇರಿ ಅದನ್ನು ಕ್ಯಾತ್ ಲ್ಯಾಬ್ ಅಂತ ಮಾಡಿರ್ಬೋದು.
ಹೃದಯ ಸಂಬಂಧಿ ರೋಗಗಳು ಯಾಕೆ ಹೆಚ್ಚಾಗ್ತಾ ಇದೆ?
ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ತುಂಬ ಇಂಪಾರ್ಟೆಂಟು. ನಾವು ಕುಡಿತ, ಸ್ಮೋಕ್ ಮಾಡೋಂಥದ್ದು, ಗುಟ್ಕಾ ತಿನ್ನೋಂಥದ್ದು, ವ್ಯಾಯಾಮ ಮಾಡದೇ ಇರೋದು, ರೆಗ್ಯುಲರ್ ಅಟ್ಲೀಸ್ಟು 30ರಿಂದ 45 ನಿಮಿಷ ಸ್ವಲ್ಪ ರೆಗ್ಯುಲರ್ ಎಕ್ಸಸೈಸ್ ಮಾಡೋಂಥದ್ದು, ಮತ್ತು ವಿಪರೀತವಾದ ಒಬೆಸಿಟಿ, ಆಹಾರ ಪದಾರ್ಥ ಇದರಲ್ಲಿ ಒಂದು ಶಿಸ್ತು ಇಲ್ಲದೆ ಇರೋದು, ಮತ್ತು ಕೆಲವು ಟೈಮ್ ಜೆನೆಟಿಕ್ ಇರುತ್ತೆ, ತಂದೆ ತಾಯಿಗಳಿಂದ ಬರ್ತಕ್ಕಂಥದ್ದು, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಜೆನೆಟಿಕ್ ರೀಸನ್ ಇದ್ದರೆ ನೀವು ಎಷ್ಟೇ ಮಾಡಿದ್ರು ಕೂಡ, ಎಂಥದೇ ಯಾವುದೇ ಎಕ್ಸಸೈಸ್ ಮಾಡಲಿ, ಏನೇ ಡಯಟ್ ಕಂಟ್ರೋಲ್ ಮಾಡಿದ್ರು ಕೂಡ ಜೆನೆಟಿಕ್ ಫೋರ್ಸ್ ಇದ್ದರೆ ಅದೇನು ಮಾಡೋಕ್ಕಾಗಲ್ಲ. ಸೊ ಈ ಥರದ್ದೆಲ್ಲ ಕಾರಣಗಳು. ನಮ್ಮ ಜೀವನ ಶೈಲಿ ಚೇಂಜ್ ಮಾಡ್ಕೊಬೇಕಷ್ಟೆ. ಮಿತ ಆಹಾರ, ಒಳ್ಳೆಯ ವ್ಯಾಯಾಮ, ಒಂದು ದುರಭ್ಯಾಸಗಳಿಂದ ದೂರ, ಇಷ್ಟು ಮಾಡ್ಕೊಂಡಿದ್ರೆ ಕೆಲವು ಟೈಮ್ ಎಲ್ಲ ಪರ್ಫೆಕ್ಟ್ ಇದ್ದು ತುಂಬ ಚೆನ್ನಾಗಿ ಡಯಟಿಂಗ್ ಮಾಡಿಕೊಂಡು ವ್ಯಾಯಾಮ ಎಲ್ಲ ಮಾಡಿಕೊಂಡು ಏನೂ ಇಲ್ಲದಿದ್ರೂ ಹಾರ್ಟ್ ಅಟ್ಯಾಕ್ ಆಗಿರೋ ಸಂಭವಗಳಿದೆ. ಆಗದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಡಿಪೆಂಡಿಂಗ್ ಅಪಾನ್, ಅಂದರೆ ನಿಯರ್ ಬೈ ಹಾಸ್ಪಿಟ್ಲ್ ಇದ್ದರೆ ಈ ಆಂಜಿಯೋಪ್ಲಾಸ್ಟಿ ಅಂತ ಫೆಸಿಲಿಟಿ ಎಲ್ಲ ಹತ್ತಿರ ಇದ್ದು ಓಪನ್ ಹಾರ್ಟ್ ಸರ್ಜರಿ ಮಾಡಲಿಕ್ಕೆಲ್ಲ ಹತ್ತಿರ ಇದ್ದರೆ ಬದುಕೋ ಚಾನ್ಸಸ್ ಇರುತ್ತೆ. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆದಾಗ ಏನೂ ಮಾಡೋಕ್ಕಾಗಲ್ಲ ಕೆಲವು ಟೈಮ್.
ಮುಖ್ಯವಾಗಿ ಈ ಹೃದಯ ಸಂಬಂಧ ರೋಗ ಇದ್ದವರು ವೆನ್ಲಾಕ್ ಆಸ್ಪತ್ರೆಗೆ ಬರ್ತಾರೆ. ಕೆಲವರಿಗೆ ಈ ದಾಖಲೆಗಳ ವಿಚಾರದಲ್ಲಿ ಕೆಲವರಿಗೆ ಡೌಟ್ ಇರುತ್ತೆ. ಪ್ರಮುಖವಾಗಿ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ?
ಏನಿಲ್ಲ, BPL card, Aadhaar card ಇಟ್ಕೊಂಬಂದ್ರೆ ಸಾಕು. ರೇಷನ್ ಕಾರ್ಡಲ್ಲಿ ಅವ್ರದ್ದು ಆ್ಯಕ್ಟಿವ್ ಇರಬೇಕು, ಅದೊಂದಿದೆ. ಅದು ನಮ್ಮ ಆಯುಷ್ಮಾನ್ ಭಾರತದ ಇದಾದಾಗ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆ, ಅದನ್ನು ನೋಡ್ತಾರೆ.
ಖಾಸಗಿಯಾಗಿ ಒಂದು ಹೆಲ್ತ್ ಇನ್ಸೂರೆನ್ಸನ್ನು ಕೆಲವರು ಮಾಡಿರ್ತಾರೆ, ಅದು ಕೂಡ ಅಪ್ಲೈ ಆಗುತ್ತಾ?
ಇಲ್ಲ, ಈಗ ನಾವು ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಸ್ಟಾರ್ಟ್ ಮಾಡಿಲ್ಲ. ಅದು ಚಿಂತನೆ, ಇದು ಚರ್ಚೆ ಆಗಿದೆ. ಅದರದ್ದು ರಾಜ್ಯ ಮಟ್ಟದಲ್ಲಿ ಮಾಡಲಿಕ್ಕೇನೋ ಚಿಂತನೆ ನಡೀತಾ ಇದೆ. ಅದನ್ನು ಮುಂದೆ ನಾವು ಹೇಳಿ ತಿಳಿಸ್ತೀವಿ. ಅದನ್ನು ನಾವು ಇನ್ನೂ ತೀರ್ಮಾನ ತೊಗೊಂಡಿಲ್ಲ.
ಇದು ಜಿಲ್ಲಾ ಆಸ್ಪತ್ರೆ ವೆನ್ಲಾಕ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಶಿವಪ್ರಕಾಶ್ DS ಅವರು ಹೃದಯ ಸಂಬಂಧಿ ರೋಗಗಳಿಗೆ ಇಲ್ಲಿ ಆರಂಭವಾಗಿರುವಂತಹ ಚಿಕಿತ್ಸಾ ವಿಧಾನದ ಅದರ ವ್ಯವಸ್ಥೆಯ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ. ಬಡ ರೋಗಿಗಳು ಮಿತ ದರದಲ್ಲಿ ಇಲ್ಲಿ ಹೃದಯ ಸಂಬಂಧ ರೋಗಗಳಿಗೆ ಮಿತ ದರದಲ್ಲಿ ಟ್ರೀಟ್ಮೆಂಟನ್ನು ಪಡೆಯಬಹುದು. ಕ್ಯಾಮರಾ ಪರ್ಸನ್ ಜಾವೇದ್ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.